ಪಿತೃದೋಷ ಪಿತೃದೋಷದ ಈ ಒಂದು ಸಣ್ಣ ಕತೆ ಕೇಳಿರಿ. ದಯವಿಟ್ಟು ಪಿತೃದೋಷ ಎನ್ನುವ ಕತೆ ಕೇಳಿ ನಿಮ್ಮ ಮನೆಯಲ್ಲೂ ಪಿತೃದೋಷ ಇದ್ದರೆ ನಿವಾರಣೆ ಮಾಡಿಕೊಳ್ಳಿ. ಇದು ನನಗೆ ಅನುಭವದ ತುಂಬ ಮಾತಿನ ಮಾತಿನ ಮೇಲೆ ಅನುಭವದ ಮಾತು ಇದು ನನ್ನದು. ಪಿತೃದೋಷ ಎಂದರೆ ಮನೆಯಲ್ಲಿ ಯಾರಾದರೂ ಮೃತಪಟ್ಟರೆ, ಆಯುಷ್ಯು ಇಲ್ಲದೆ ಮುಗಿಯದೆ ಆಕ್ಸಿಡೆಂಟಾಗಿ ಕೊಲೆಯಾಗಿ ಏನಾದರೂ ಸತ್ತು ಹೋದರೆ, ಮೃತಪಟ್ಟರೆ ಅವರು ಪ್ರೇತಾತ್ಮವಾಗಿ ಓಡಾಡುತ್ತಾರೆ. ಆತ್ಮವು ತೃಪ್ತಿ ಹೊಂದುವುದಿಲ್ಲ. ಅವರಿಗೆ ನಾವು ಮೋಕ್ಷ ಹೊಂದುವ ಪಿಂಡ ಪ್ರದಾನವನ್ನು ಮಾಡಬೇಕು. ನಮಗೆ ಪ್ರೇತಾತ್ಮವು ಮನೆಯ ಸುತ್ತ ಕಾಡುತ್ತಾ ಇರುತ್ತದೆ. ಯಾಕೆ ಎಂದರೆ ಅವರು ಪೂರ್ಣ ಆಯುಷ್ಯನ್ನು ಹೊಂದದೆ ಸತ್ತು ಹೋಗಿರುತ್ತಾರೆ. ಇನ್ನೂ ನೂರಾರು ಆಸೆಗಳನ್ನು ಇಟ್ಟುಕೊಂಡು ಸತ್ತು ಹೋಗಿರುತ್ತಾರೆ. ಅನಿವಾರ್ಯ ಕಾರಣದಿಂದ ಕೊಲೆ ಮತ್ತು ಆಕ್ಸಿಡೆಂಟ್ ಇತ್ಯಾದಿಗಳಿಂದ ಅವರು ಸತ್ತು ಹೋದರೆ ಅವರ ಆತ್ಮವು ಸ್ವರ್ಗಕ್ಕೆ ತೆರಳದೆ ಭೂಲೋಕದಲ್ಲಿ ಪ್ರೇತಾತ್ಮವಾಗಿ ಓಡಾಡುತ್ತದೆ. ಆದ ಕಾರಣಕ್ಕೆ ಪಿತೃದೋಷ ನಿವಾರಣೆಯನ್ನು ಮಾಡಬೇಕು. ಅದು ಯಾವ ಥರ ಪಿತೃದೋಷ ನಿವಾರಣೆ ಎಂದರೆ, ನಮ್ಮ ಮನೆಗೆ ಏಳಿಗೆ ಮಾಡುವುದೇ ಇಲ್ಲ. ಈ ದೋಷವನ್ನು ಪರಿಹಾರ ಮಾಡದಿದ್ದವರು ದಯವಿಟ್ಟು ಈ ಪರಿಹಾರವನ್ನು ಮಾಡಿಕೊಳ್ಳಿ. ಆತ್ಮಗಳು ಎಷ್ಟೋ ವರ್ಷಗಳ ಕಾಲ ನಮಗೆ ಗೊತ್ತಿರದೆ ನಮ್ಮ ಮನೆಯ ಸುತ್ತ ನಾವು ಕೆಲಸ ಮಾಡುವಲ್ಲಿ ಯಶ ಯಶಸ್ಸನ್ನು ತಂದುಕೊಡುವುದಿಲ್ಲ. ಎಲ್ಲಿ ಹೋದರೂ ಅವಮಾನ ಮತ್ತು ಹೊಲದಲ್ಲಿ ಬೆಳೆ ಹಾಕಿದರೂ ನಮಗೆ ಬೆಳೆ ಬರುವುದಿಲ್ಲ. ಯಾವ ರೀತಿಯೂ ನಮಗೆ ಡೆವಲಪ್ಮೆಂಟ್ ಮತ್ತು ಉದ್ಧಾರವನ್ನು ಮಾಡಿಸುವುದಿಲ್ಲ. ಯಾಕೆ ಎಂದರೆ ಅವರು ದೇವರ ಬಳಿ ಹೋಗಿ ನಮಗೆ ಆಶೀರ್ವಾದವನ್ನು ಮಾಡಿರುವುದಿಲ್ಲ. ಅವರೇ ಪ್ರೇತಾತ್ಮವಾಗಿ ಓಡಾಡುತ್ತಿರುತ್ತಾರೆ. ನನ್ನ ಆತ್ಮವು ತೃಪ್ತಿ ಹೊಂದುವುದಿಲ್ಲ ಅಂದರೆ ನನ್ನ ಬಿಟ್ಟು ಇರುವ ನನ್ನ ಸಿಬ್ಬಂದಿ, ನನ್ನ ಮನೆತನದವರು ಆರಾಮಾಗಿ ಇಡಲು ಬಿಡುವುದಿಲ್ಲ. ಆದ ಕಾರಣಕ್ಕೆ ಪ್ರೇತಾತ್ಮಕ್ಕೆ ದಯವಿಟ್ಟು ಮನೆಯಲ್ಲಿ ನಾವು ಅವರ ಪೂಜೆ ಮತ್ತು ಪುನಸ್ಕಾರವನ್ನು ಮಾಡಬೇಕು. ಒಬ್ಬರ ಮನೆಯಲ್ಲಿ ಪದ್ಧತಿ ಇರುತ್ತದೆ, ಇನ್ನೊಬ್ಬರ ಮನೆಯಲ್ಲಿ ಇರುವುದಿಲ್ಲ. ದಯವಿಟ್ಟು ಈ ಮನೆ ನಿಮ್ಮ ಮನೆಯಲ್ಲಿ ಆಕ್ಸಿಡೆಂಟ್ ಮತ್ತು ಕೊಲೆ ಈ ಥರದ ಸಾವುಗಳನ್ನು ಅಪ್ಪಿದರೆ ದಯವಿಟ್ಟು ಇಂತಹ ತಪ್ಪುಗಳನ್ನು ಮಾಡಲು ಹೋಗಬೇಡಿ. ಅವರಿಗೆ ಮೋಕ್ಷವನ್ನು ಹೊಂದಲು ನಾವು ಪೂಜೆ ಮಾಡಿಸಬೇಕು. ನಾವು ಪೂಜೆ ಮಾಡಿಸಿದರೆ ನಮಗೆ ಆಶೀರ್ವಾದ ಮಾಡುತ್ತಾರೆ. ಈ ಪೂಜೆ ಇಂತಿದೆ. ಪಿಂಡ ಪ್ರದಾನ. ದೇವರಿಗೆ ಪಿಂಡ ಮತ್ತು ಅರ್ಘ್ಯವನ್ನು ನೀಡಬೇಕು. ಇದು ಯಾವ ಸಮಯದಲ್ಲಿ ಹೆಚ್ಚು ಪೂಜೆಯನ್ನು ಮಾಡಬೇಕು ಎಂದರೆ ಮನೆಯ ಹಿರಿಯರ ಆದ ಅವರಿಂದ ಈ ಪೂಜೆಯನ್ನು ಮಾಡಿಸಬೇಕು. ಅರ್ಘ್ಯ ಬಿಡಬೇಕು, ಅವರಿಗೆ ಪಿಂಡ ಇಡಬೇಕು. ಇದು ಮಹಾಲಯ ಅಮಾವಾಸ್ಯೆ ಹಿಂದೆ ಇರುವ ಹದಿನೈದು ದಿನಗಳ ಕಾಲ ದೇವರು ಆತ್ಮಗಳನ್ನು ಹದಿನೈದು ದಿನವನ್ನು ಕೆಳಗೆ ಕಳಿಸುತ್ತಾನಂತೆ. ನಿಮ್ಮ ಮನೆಯಲ್ಲಿ ಯಾವ ನೈವೇದ್ಯ ಏನು ಆಹಾರವನ್ನು ನಿಮಗೆ ಇಡುತ್ತಾರೆ, ಊಟ ಮಾಡಿ ಬನ್ನಿ ಅಂತ ಕಳಿಸುತ್ತಾರೆ. ಅದೇ ರೂಪದಲ್ಲಿ ಕಾಗೆಯು ಬಂದು, ಆತ್ಮದ ರೂಪದಲ್ಲಿ ಕಾಗೆಯು ಬಂದು ನಮ್ಮ ಮನೆಯ ಮೇಲೆ ಇಲ್ಲ ನದಿ ತೀರದಲ್ಲಿ ಇಟ್ಟು ಪಿಂಡ ಪ್ರದಾನ ಪೂಜೆ ಮಾಡಿಸಿ ಹೋದ ಇಟ್ಟ ಕಾಗೆಯು ರೂಪದಲ್ಲಿ ಆತ್ಮವು ಬಂದು ಅದನ್ನು ಆಹಾರ ಸ್ವೀಕರಿಸಿ ಹೋಗುತ್ತದೆ. ಈ ಈ ರೀತಿ ಪಿಂಡ ಪ್ರದಾನ ಮಾಡಬೇಕು. ನದಿ ದಂಡೆಯಲ್ಲಿ ಹೋಗಿ ಪಿಂಡಗಳನ್ನು ನಮ್ಮ ಅವರಿಗೆ ಏನೇನು ಇಷ್ಟವಾಗಿ ಇರುತ್ತದೆಯೋ ನಮ್ಮ ಹಿರಿಯರಿಗೆ ಇಷ್ಟವಾದ ಆಹಾರವನ್ನು ನೈವೇದ್ಯವನ್ನಾಗಿ ಮಾಡಿ ಅರ್ಘ್ಯವನ್ನು ಬಿಡಬೇಕು. ಬ್ರಾಹ್ಮಣರಿಗೆ ನಾವು ದಾನ ಧರ್ಮವನ್ನು ಮಾಡಬೇಕು. ಅವರು ಕಳಶದ ಮೂಲಕ ನ ಪಿಂಡವು ಅನ್ನ, ಎಳ್ಳು, ಮೊಸರಿನಿಂದ ಮಾಡುವ ಮೂರು ಪಿಂಡಗಳು ಮಾಡಿ ಬ್ರಾಹ್ಮಣರು ಈ ಪೂಜೆಯನ್ನು ಮಾಡಿಸುವರು. ಗೋಕರ್ಣ ಇತ್ಯಾದಿ ಲಿಂಗದ ದೇವಸ್ಥಾನ ಇದ್ದಲ್ಲಿ ಹೋಗಿ ನದಿ ದಂಡೆಯಲ್ಲಿ ಕರೆದುಕೊಂಡು ಹೋಗಿ ನಿಮಗೆ ಏನಾದರೂ ಕಾಡಾಟ ನಡೆಯುತ್ತಿದ್ದರೆ ಇದನ್ನು ತಪ್ಪದೇ ಪಿಂಡ ಪ್ರದಾನವನ್ನು ನಾವು ನೈವೇದ್ಯವಾಗಿ ಇಡಬೇಕು. ಇದಕ್ಕೆ ಹಲವಾರು ಹಣವು ಖರ್ಚು ಆಗುತ್ತದೆ. ನಮಗೆ ದುಡಿದ ದುಡ್ಡು ಉಳಿಯಬೇಕೆಂದರೆ ಎಷ್ಟು ಸಾಲ ಮಾಡಿದರೂ ಇದನ್ನು ಮಾಡಿಸಬೇಕು. ಹತ್ತರಿಂದ ಹದಿನೈದು ಸಾವಿರವರೆಗೂ ಈ ಪೂಜೆಯನ್ನು ನೆರವೇರಿಸುತ್ತೇವೆ. ಪಿಂಡ ಪ್ರದಾನ ಎಂದರೆ ನದಿ ದಂಡೆಯಲ್ಲಿ ಹೋಗಿ ಅರ್ಘ್ಯವನ್ನು ಬಿಟ್ಟು ಆತ್ಮವನ್ನು ಆಹ್ವಾನ ಮಾಡಿಕೊಂಡು ಅದಕ್ಕೆ ಆಹಾರ ನೀಡಿ ಹೋಮ ತಿಲಕವನ್ನು ಮಾಡಿ ನದಿ ದಂಡೆಯಲ್ಲಿ ಬಿಡಬೇಕು. ನೀರಿನೊಳಗೆ ಆಹಾರ ಪಿಂಡವು ಹೋಗಿ ಮೀನಿನ ಹೊಟ್ಟೆಯೊಳಗೆ ಸೇರುತ್ತದೆ. ವಿಷ್ಣು ದೇವನು ಆ ಆಹಾರವನ್ನು ತಿಂದು ಬಂದು ಅಲ್ಲಿ ಆಶೀರ್ವಾದವನ್ನು ನೀಡುವನು. ಮೀನಿನ ಹೊಟ್ಟೆಯಲ್ಲಿ ಹೋದ ಆಹಾರವು ವಿಷ್ಣುದೇವನು ಸಮುದ್ರದಲ್ಲಿ ಇರುವನು. ವಿಷ್ಣುದೇವನಿಗೆ ಈ ನಮ್ಮ ಪೂಜೆಯನ್ನು ತಲುಪುತ್ತದೆ. ನಿಮಗೆ ಯಾವುದಾದರೂ ಮನೆಯಲ್ಲಿ ಕಾಡಾಟ ಮತ್ತು ದೋಷಗಳಿದ್ದರೆ ತಪ್ಪದೇ ಯಾವ ಜಾತಿ ಕುಲದಲ್ಲೂ ಈ ಥರ ಇಲ್ಲವೆಂದು ತಿಳಿದುಕೊಳ್ಳಬೇಡಿ. ಎಂಥ ಜಾತಿ ಮತ ಕುಲ ಗೋತ್ರವೂ ಇದ್ದರೂ ಮನೆಯಲ್ಲಿ ನಡೆಯದಿದ್ದರೂ ನಡೆಸಿದರೂ ತಿಥಿ ಮತ್ತು ದಿವಸವನ್ನು ಮಾಡುತ್ತೇವೆ ಅಲ್ಲ ಅಂತ ಮನೆಯಲ್ಲಿ ಕುಳಿತುಕೊಳ್ಳಲು ಹೋಗಬೇಡಿ. ದಯವಿಟ್ಟು ಆಹಾರವನ್ನು ಪಿಂಡ ಪ್ರದಾನವನ್ನು ದಯವಿಟ್ಟು ಮಾಡಿ. ಕಾಗೆಯ ಮುಖಾಂತರ ಕಿಂಕರರು ಬಂದು ಆಹಾರವನ್ನು ತೆಗೆದುಕೊಂಡು ನಮ್ಮ ಹಿರಿಯರಿಗೆ ಹೋಗಿ ಕೊಡುವರು. ವರ್ಷಕ್ಕೆ ಒಂದು ದಿನವಾದರೂ ನೀವು ನದಿ ದಂಡೆಯಲ್ಲಿ ಆಹಾರ ಹೋಗಿ ನೈವೇದ್ಯವನ್ನು ಇಟ್ಟು ಬರಬೇಕು. ಕಾಗೆಯು ಮೇಲಕ್ಕೆ ಹೋಗಿ ನಮ್ಮ ಹಿರಿಯರಿಗೆ ಆಹಾರವನ್ನು ನೀಡುತ್ತಾರಂತೆ. ಇದು ಹಳೆಯ ಕಾಲದಿಂದಲೂ ನಮ್ಮ ಅಜ್ಜಿ ಹೇಳಿಕೊಂಡು ಬಂದ ಕತೆ. ಇದು ನನ್ನ ಕಣ್ಣೆದುರಿಗೆ ನಡೆಯುತ್ತಿತ್ತು. ಕಾಗೆಗೆ ಪಕ್ಷಿಗಳಿಗೆ ಯಾರಿಗಾದರೂ ಆಹಾರವನ್ನು ದಾನ ನೀಡಿ ಮತ್ತು ಚಪ್ಪಲಿ ಮತ್ತು ಛತ್ರಿಗಳನ್ನು ದಾನ ನೀಡಬೇಕು. ಹೀಗೆ ಸಂತೃಪ್ತಿ ಹೊಂದಿ ನಮ್ಮ ಹಿರಿಯರು ಬಂದು ಆಶೀರ್ವದಿಸುವರು. ನಮಗೆ ಆಹಾರವನ್ನು ತಿಂದು ನೀವು ತಲೆತಲಾಂತರದಿಂದ ಬಂದ ನೀವು ಎಲ್ಲರೂ ಸುಖವಾಗಿರಿ ಎಂದು ದೇವರಲ್ಲಿ ಬೇಡಿಕೊಳ್ಳುವರು. ಅದಕ್ಕಾಗಿ ನಮಗೆ ಪಿತೃ ಅದಕ್ಕಾಗಿ ಪಿತೃಗಳು ನಮಗೆ ಆಶೀರ್ವದಿಸಿ ನಿಮ್ಮ ತಲೆ ತಲಾಂತರದವರೆಗೂ ಹೀಗೆ ಚೆನ್ನಾಗಿ ಇರಿ ಎಂದು ಆಶೀರ್ವಾದ ಮಾಡುವರು. ಇಲ್ಲದಿದ್ದರೆ ನಾವು ದಟ್ಟ ದರಿದ್ರರಾಗಿ ಒಂದೊಂದಾಗೆ ಆಸ್ತಿಯನ್ನು ಕಳೆದುಕೊಂಡು ಹೋಗುತ್ತಾ ಇರುತ್ತೇವೆ. ದಯವಿಟ್ಟು ಇಂತಹ ಪೂಜೆಗಳನ್ನು ಮರೆಯದೆ ಮಾಡಿಸಿಕೊಳ್ಳಿ. ಮನೆಯಲ್ಲಿ ಗಂಡ ಹೆಂಡತಿ ಜಗಳ, ಆಸ್ತಿ ಕಳೆದುಕೊಳ್ಳುವುದು, ಯಾವುದೇ ರೀತಿಯಲ್ಲಿ ಜಗಳವಿದ್ದರೂ ನಿಮ್ಮ ಮನೆಯಲ್ಲಿ ಈ ರೀತಿ ಯಾವುದಾದರೂ ಸಮಸ್ಯೆ ಆಗಿದ್ದರೆ ದಯವಿಟ್ಟು ನಾರಾಯಣಿ ಹೋಮ ಎಂದು ಇದನ್ನು ಕರೆಯುತ್ತಾರೆ. ನಾರಾಯಣನು ಬಂದು ಆಶೀರ್ವದಿಸಿ ನಮ್ಮ ದೇವಾನುದೇವತೆಗಳು ಬಂದು ನಮ್ಮ ಕುಟುಂಬಕ್ಕೆ ಆಶೀರ್ವಾದ ಮಾಡುವರು. ನಮಗೆ ಕಾಣದಂಥ ದೇವರು ವಿಷ್ಣುದೇವ ಬಂದು ಆಶೀರ್ವಾದ ಮಾಡಿ ನಮಗೆ ಹೋಗುವರು. ನಮ್ಮ ಹಿರಿಯರು ತೃಪ್ತಿ ಹೊಂದಿದರೆ ನಮಗೆ ಖುಷಿ ಅಲ್ಲವೇ? ನಂತರ ಈ ದೇವರು ಆಶೀರ್ವಾದ ಮಾಡಿ ಹೋದ ನಂತರ ಮನೆಯಲ್ಲಿ ನೆಮ್ಮದಿ, ಸುಖ, ಶಾಂತಿ. ಯಾವ ಪೂಜೆ ಮಾಡಿದರೂ, ಯಾವ ಪೂಜೆ ಎಂತಹ ವ್ರತ ಹಿಡಿದರೂ ಮನೆಯಲ್ಲಿ ಏಳಿಗೆ ಯಾಕೆ ಆಗುತ್ತಿಲ್ಲವೆಂದರೆ ಈ ಕಾರಣವು ಮನೆಯಲ್ಲಿ ಇಂತಹ ಸಮಸ್ಯೆ ಇರುವ ಕಾರಣಕ್ಕೆ ಎಂಥ ಆತ್ಮವು ಮನೆಯ ಸುತ್ತ ಸುತ್ತ ಹರಿಯುವುದಕ್ಕೆ ಯಾವ ದುಷ್ಟಶಕ್ತಿಗಳು, ಯಾವ ದೈವಶಕ್ತಿಗಳು ಬರದಂತೆ ಅವು ನಮ್ಮ ಮನೆಯ ಏಳಿಗೆ ಆಗದಂತೆ ನೋಡಿಕೊಳ್ಳುತ್ತಾ ಹೋಗುತ್ತವೆ. ಹಾಗಾಗಿ ಎಂಥ ಪೂಜೆ, ವ್ರತ, ಹವನ, ಹೋಮ ಮಾಡಿದರೂ ನಮ್ಮ ಮನೆ ಏಳಿಗೆ ಆಗುವುದಿಲ್ಲ. ದಯವಿಟ್ಟು ಅದನ್ನು ಹೋಮ ಮಾಡಿಸಿ ನಿಮ್ಮ ಮನೆಯನ್ನು ಉದ್ಧಾರಗೊಳಿಸಿ. ನಿಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳು ಚೆನ್ನಾಗಿ ಇರಬೇಕೆಂದರೆ ಈ ಪೂಜೆಯನ್ನು ಮಾಡಿಸಲೇಬೇಕು. ಇದು ನನ್ನ ಅನುಭವದ ಪ್ರಕಾರ ತುಂಬ ಜನರಿಂದ ಕೇಳಲ್ಪಡು ಪಟ್ಟಿದ್ದೇನೆ, ಅನುಭವವೂ ತುಂಬ ಆಗಿದೆ. ಯಾಕೆ ಈ ಥರ ಆಗಿದೆ ಅಂತ ಗುರುಗಳ ಹತ್ತಿರ ಹೋದಾಗ ನನಗೆ ಈ ರೀತಿ ಪರಿಹಾರ ಹೇಳಿಕೊಟ್ಟರು. ಗೋಕರ್ಣದಲ್ಲಿ ಗುರೂಜಿಯ ನಂಬರ್ಗಳು ತುಂಬ ಇರುತ್ತವೆ, ಅವನ್ನು ತೆಗೆದುಕೊಳ್ಳಿ. ಅವರು ಎರಡು ದಿನದ ಮುಖಾಂತರ ರೂಮ್ಗಳನ್ನು ಕೊಟ್ಟು ಈ ಪೂಜೆಯನ್ನು ಮಾಡಿಸಿ ಪಿಂಡ ಪ್ರದಾನವನ್ನು ಮಾಡಿಸಿ ಕಳಿಸುತ್ತಾರೆ. ನಂತರ ಮನೆಯಲ್ಲಿ ನೆಮ್ಮದಿ, ಆಸ್ತಿ, ಸಂಪತ್ತು ತನ್ನಿಂದ ತಾನಾಗೇ ದುಡಿದ ದುಡ್ಡು ಮನೆಯಲ್ಲಿ ಉಳಿತಾಯ ಆಗುತ್ತಾ ಹೋಗುತ್ತದೆ. ಗಂಡ, ಹೆಂಡತಿ, ಮಕ್ಕಳು, ವಿದ್ಯಾಭ್ಯಾಸ ಯಾವುದೇ ರೀತಿಯಲ್ಲಾದರೂ ಹಿರಿಯರಿಗೆ ತೃಪ್ತಿ ಹೊಂದಿದ ನಾವು ಮಾಡಿದರೆ ಅವರು ನಮಗೆ ಆಶೀರ್ವದಿಸಿ ನಮ್ಮನ್ನು ಎಲ್ಲರೂ ಹರಸುತ್ತಾರೆ. ನಂತರ ನೀವು ಕರೋಡ್ಪತಿ, ಲಕ್ಷಾಧಿಪತಿ ಆಗಲು ಎರಡನೇ ಮಾತು ಇಲ್ಲ. ಈ ಕತೆ ಕೇಳಿ.